ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದಲ್ಲಿ ನಿನ್ನೆ ತಡರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಿರಾಣಿ ಅಂಗಡಿ ಬೆಂಕಿಗೆ ಆಹುತಿಯಾಗಿದೆ. ನಿನ್ನೆ ರಾತ್ರಿ 2 ಗಂಟೆ ಸುಮಾರಿಗೆ ಅಂಗಡಿಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಿರಾಣಿ ಅಂಗಡಿಗೆ ಬೆಂಕಿ ತಗುಲಿ ಅಂಗಡಿಯಲ್ಲಿದ್ದ 8ರಿಂದ 9 ಲಕ್ಷ ಬೆಲೆ ಬಾಳುವ ದಿನಸಿ ಮತ್ತು ಸ್ಟೇಷನರಿ ವಸ್ತುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿವೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ ಸಿದ್ದರಾಮ್ ಟೋಮ್ರೆಯವರಿಗೆ ಸೇರಿದ ಕಿರಾಣಿ ಅಂಗಡಿ ಇದಾಗಿದೆ. ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ, ಪಂಚಾಯತ್ ಅಧ್ಯಕ್ಷ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಮುಂದೆ ಅದಕ್ಕೆ ಬೇಕಾದ್ರೆ ಪಂಚನಾಮ.
ಏ ಪಂಚನಾಮ ಬೇಕಲ್ರಿ. ಆದಷ್ಟು ನೋಡಿ ಜರ ಹೆಲ್ಪ್ ಆಯ್ತಾ ನೋಡುದ್ರಿ ಇಷ್ಟೇ ರೀ ಏನ್.
ರಾತ್ರಿ 1:30 ಇಲ್ಲ 2 ಆಗಿತ್ತು ರೀ. ಅವಾಗ ಕರೆಂಟ್ ಶಾರ್ಟ್ ಆಗಿ ಸುಟ್ಟಿತ್ತು ರೀ ಅಂತ ಇಲ್ಲಿ ಎಲ್ಲರೂ ನೋಡಿ ನಮಗೆ ಜನ ಫೋನ್ ಹಚ್ಚಾರ್ರಿ. ಅಂತ ನಾವು ಆಟೋ ಹೊಡ್ದ ಬಂದು ರೀ. ಬಂದ ಇದನ್ನು ನೀರಿನ ಗಾಡಿ ಫೋನ್ ಹಚ್ಚಿವ್ರಿ. ಅವರು 2, 2:30 ಬಂದ ಎಲ್ಲರೂ ಅವ್ರು ಆರ್ಸ್ಯಾರ್ರಿ. ಆಟೋ ಹೊಡ್ದ ಅಂತ ಇದನ್ನೆಲ್ಲ ಸುಟ್ಟು ಹೋಗಿದ್ರು ಒಳಗಿನ.
ಎಷ್ಟಿತ್ತು ನಿನ್ನ ಅಂಗಡ್ಯಾಗ ಮಟ್ರಲ್?
ಮಟ್ರಲ್ 7-8 ಲಕ್ಷ ರೂಪಾಯಿ ಮಟ್ರಲ್ ಐತಿ.
7-8 ಲಕ್ಷ.
ಹಾಂ,
ನಿಂಗೆ ಇರಾಕ ಮನೆಗೆ ಮತ್ತು ಅಂಗಡಿಗೆ ಎಷ್ಟು ದೂರ ಐತಿ?
1 ಕಿಲೋಮೀಟ್ರ್ ದೂರ.
1 ಕಿಲೋಮೀಟ್ರ್ ತೋಟದಾಗ ಇರ್ತೇನೆ.
ಹಾಂ, ತೋಟದಾಗ ಇರ್ತೇವೆ.
ಯಾರು ಅಧಿಕಾರಿಗಳು ಯಾರು ಬಂದಿರೋ?
ಅಧಿಕಾರಿಗಳು ಹಾಂ ಬೈ, ಎಲ್ಲರೂ ಬಂದಾರ.
ಈ PDOಗಳು ಅವರು ಏನಂತ ಹೇಳುವಾದ್ರ ನಿನಗೆ?
ಎಲ್ಲರೂ ಹೇಳಿ ಹೋಗ್ಯಾರ ರೀ.
ಹ್ಞೂ ಹ್ಞೂ
ಫೋಟೋ ತಗೊಂಡು ಹೋಗ್ಯಾರ ರೀ. ಮಾಡಿಕೊಡ್ತೇನೆ ಅಂದಾರ. ಹಾಂ, ಯಾರ ಮ್ಯಾಗ ಆಶ್ವಾಸನೆ ಕೊಟ್ಟು ಹೋಗ್ಯಾರ ರೀ.
ಯಾರ ಮ್ಯಾಗ ಏನು ಸಂಶಯ ಐತೆ? ಹ್ಞೂ ಹ್ಞೂ
ಯಾರ ಮ್ಯಾಗ ಏನಂತ ಅನುಮಾನ ಏನಿಲ್ಲ.
ಹ್ಞೂ ಹ್ಞೂ.
ಕರೆಂಟ್ ಶಾರ್ಟ್ ಆಗೈತಿ.
ಹಾಂ, ಕರೆಂಟ್ ಶಾರ್ಟ್ ಆಗ್ಯದ.
ತಾನೇ ನಿಮ್ಮ ಹೆಸರು, ನಿನ್ನ ಹೆಸ್ರು?
ಸಿದ್ದರಾಜ್ ಸದಾಶಿವ ತೊಗೊಂಬರ್ರಿ.